Hello everyone, welcome to my YouTube channel. ಯಾರೆಲ್ಲ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ನಾನಂತೂ ಒಂದು ಸೂಪರ್ ಡಿಲಿಷಿಯಸ್ ಆಗಿರೋವಂಥ ಟೇಸ್ಟಿ ರೆಸಿಪಿಯನ್ನು ಹೇಳ್ಕೊಡ್ತಾ ಇದ್ದೀನಿ. ಅದಂತೂ ತುಂಬಾ ಇಷ್ಟ ಆಗುತ್ತೆ ನಿಮಗೆಲ್ಲ. ನೀವು ನೋಡಿರ್ತೀರ ಅಕ್ಕಿ ಕಡುಬು, ಯಾರೆಲ್ಲ ಮಾಡಿರೋದಿಲ್ಲ ಒಂದು ಸರಿನೂ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿದ್ರೆ ನಿಮಗೆ ಹೇಗೆ ಪರ್ಫೆಕ್ಟಾಗಿ ಅಕ್ಕಿ ಕಡುಬನ್ನ ಮಾಡೋದು ಅಂತ ಗೊತ್ತಾಗುತ್ತೆ. ಇದಂತೂ ಮಲೆನಾಡು ಕಡೆ ತುಂಬ ಅಂದರೆ ತುಂಬ ಫೇಮಸ್ಸು, ಅಲ್ಲಂತೂ ರೆಗ್ಯುಲರಾಗಿ ಮಾಡ್ತಿರ್ತಾರೆ. ನಮ್ಮ ಮೈಸೂರು ಮಂಡ್ಯ ಕಡೆ ಇದಷ್ಟು ಗೊತ್ತಿರಲ್ಲ. ಇದಕ್ಕೆ ಮೊದಲು ಅಕ್ಕಿನ ತೊಳೆದು ಒಂದು ದಿನ ಫುಲ್ಲು ಅದನ್ನು ಒಣಗಾಕಬೇಕು. ಬಿಸಿಲಲ್ಲಿ ಒಣಗಿಸೋದೇನು ಬೇಕಾಗಿಲ್ಲ, ಮನೆ ಒಳಗಡೆ ಒಣಗಿಸಿದ್ರೆ ಸಾಕು. ಒಣಗಿರೋ ಅಕ್ಕಿನ ಮಿಕ್ಸಿಯಲ್ಲಿ ನಾವು ಈ ರೀತಿ ನುಚ್ಚು ಮಾಡ್ಕೊಳ್ಬೇಕು. ಅಕ್ಕಿ ನುಚ್ಚು ರವೆ ಥರ ಮಾಡಿಕೊಂಡ್ರೆ ಸಾಕು, ನೀವು ತುಂಬ ಪುಡಿ ಮಾಡ್ಕೊಳ್ಳೋಕೆ ಹೋಗಬೇಡಿ. ನಾನಿಲ್ಲಿ ಒಂದು ಗ್ಲಾಸಷ್ಟು ಅಕ್ಕಿ ನುಚ್ಚನ್ನು ತೊಗೊಂಡಿದ್ದೀನಿ. ಅದಕ್ಕೆ ನಾನು ಎರಡು ಗ್ಲಾಸಷ್ಟು ನೀರನ್ನು ಇಲ್ಲಿ ಒಂದು ಪಾತ್ರೆಯಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನೀರು ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೂ ನಡೆಯುತ್ತೆ, ಮೂರು ಗ್ಲಾಸ್ ಹಾಕ್ಕೊಂಡ್ರೂ ನಡೆಯುತ್ತೆ. ನಾನಿಲ್ಲಿ ಎರಡು ಗ್ಲಾಸ್ ಹಾಕ್ಕೊಂಡಿದ್ದೀನಿ. ಒಂದು ಹಾಫ್ ಟೇಬಲ್ ಸ್ಪೂನಷ್ಟು ಜೀರಿಗೆನ ಹಾಕ್ಕೊಂಡಿದ್ದೀನಿ. ನೋಡಿ, ಈ ಗ್ಲಾಸ್ ಅಳತೆಯಲ್ಲಿ ನಾನು ಒಂದು ಕಪ್ಪಷ್ಟು ಅಕ್ಕಿ ನುಚ್ಚನ್ನು ತೊಗೊಂಡಿದ್ದೀನಿ. ಹಾಗೆ ಇದಕ್ಕೆ ಉಪ್ಪು ಕೂಡ ಹಾಕಬೇಕು ನೀವು. ಈಗ ನಾನು ಉಪ್ಪಿಟ್ಟಿಗೆ ನೀವು ಯಾವ ರೀತಿ ರವೆನ ನಿಧಾನಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇರ್ತೀರಲ್ವ, ಸೇಮ್ ಅದೇ ರೀತಿ ನೀರು ಕುದಿಯೋಕ್ಕೆ ಸ್ಟಾರ್ಟ್ ಆದಮೇಲೆ ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಹೋಗಬೇಕು. ನಿಧಾನಕ್ಕೆ ಈ ರೀತಿ ತಿರುಗ್ತಾ ಇರಬೇಕು ಇನ್ನೊಂದು ಕೈಯಲ್ಲಿ, ಆವಾಗ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಸೊ ಇದಂತೂ ತುಂಬ ಅಂದರೆ ತುಂಬ ಈಸಿ. ಮತ್ತು ಯಾವುದಾದ್ರೂ ಹಬ್ಬಕ್ಕೆ ಅಥವಾ ಫಂಕ್ಷನ್ಸ್ಗೆ ಮಾಡಬೇಕಂದ್ರೆ ತುಂಬಾ ಬೇಗ ಮಾಡ್ಬೋದು. ಯಾರಾದರೂ ಗೆಸ್ಟ್ ಬರ್ತಿದ್ದಾರೆ ಅಂದ್ರೂ ತುಂಬಾ ಇಷ್ಟ ಆಗುತ್ತೆ ಎಲ್ಲರಿಗೂ. ಸೊ ನೋಡಿ, ಇವಾಗ ಈ ರೀತಿ ಆಗಿದೆ. ಸೊ ನೀವು ಉಪ್ಪಿಟ್ಟು ಹೇಗೆ ಮಾಡ್ತೀರಲ್ವ ಅದೇ ರೀತಿ ಮಾಡಬೇಕಾಗುತ್ತೆ ಇದನ್ನು ಫಸ್ಟು. ನನಗಂತೂ ಇದಂತೂ ತುಂಬಾ ಇಷ್ಟ ಅಕ್ಕಿ ಕಡುಬು. ಇದ್ರ ಜೊತೆ ನಾನು ಕಾಯಿ ಹಾಲು ಹಾಕ್ಕೊಂಡು ತಿನ್ನೋಕ್ಕೆ ತುಂಬ ಇಷ್ಟಪಡ್ತೀನಿ. ಸ್ವೀಟ್ ತಿನ್ನೋಕ್ಕೆ ಇಷ್ಟ ಇಲ್ಲ ಅಂತ ಹೇಳಿದವರು ಸಾಂಬಾರು ಜೊತೆ ತಿನ್ಬೋದು. ಯಾವುದೇ ಸಾಂಬಾರು ಮಾಡಿದ್ರೂ ಇದಕ್ಕೆ ಸೂಟ್ ಆಗುತ್ತೆ. ಅದರಲ್ಲೂ ಕಾಳು ಸಾಂಬಾರು ಮಾಡಿದ್ರಂತೂ ಇನ್ನೂ ತುಂಬ ಚೆನ್ನಾಗಿ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಉಪ್ಪಿಟ್ಟು ಥರನೇ ಕನ್ಸಿಸ್ಟೆನ್ಸಿ ಬರಬೇಕು. ಸ್ವಲ್ಪ ಗಟ್ಟಿ ಇದ್ದರೆ ಚೆನ್ನಾಗಾಗುತ್ತೆ ಕಡುಬು, ತುಂಬ ತೆಳ್ಳಗಾಗಬಾರ್ದು, ಈ ರೀತಿ ಗಟ್ಟಿ ಆಗಬೇಕು. ಬಿಸಿ ಇದ್ದಾಗಲೇ ಇದನ್ನು ಒಂದು ತಟ್ಟೆಗೆ ಹಾಕ್ಕೊಳ್ಬೇಕು ನಾವು. ನಾನಿಲ್ಲಿ ಒಂದು ಇಡ್ಲಿ ಪಾತ್ರೆಗೆ ನೀರನ್ನು ಹಾಕಿ ಸ್ಟವ್ ಮೇಲೆ ಇಟ್ಟಿದ್ದೀನಿ ಕುದಿಯೋದಕ್ಕೆ. ಒಂದು ತಟ್ಟೆನ ಮಾತ್ರ ಅದರೊಳಗಡೆ ಹಾಕಿದ್ದೀನಿ. ಸ್ವಲ್ಪ ನೀರನ್ನು ಜಾಸ್ತಿ ಹಾಕ್ಕೋಬೇಕು ಇಡ್ಲಿ ಪಾತ್ರೆಗೆ. ನಾವೀಗ ಬೆಂದಿರೋಂಥ ಅಕ್ಕಿ ಏನಿದೆ ಅದನ್ನು ಒಂದು ಪ್ಲೇಟಿಗೆ ಹಾಕ್ಕೊಂಡು ಸ್ವಲ್ಪ ನಾದಬೇಕು, ಜಾಸ್ತಿ ಏನು ನಾದೋದು ಬೇಡ. ನೀವು ಬೇಕಿದ್ದರೆ ಇದನ್ನು ಒಂದು ಮುದ್ದೆ ಕೋಲಲ್ಲಿ ಬೇಕಿದ್ದರೆ ಪಾತ್ರೆನಲ್ಲೇ ಚೆನ್ನಾಗಿ ನಾದ್ಕೊಂಡ್ರೂ ಆಗುತ್ತೆ. ಮುದ್ದೆನ ಹೇಗೆ ನೀವು ತಿರುಗ್ತೀರಲ್ವ ಆ ರೀತಿ ತಿರುಗಿದ್ರೂ ಸಾಕಾಗುತ್ತೆ. ಸೊ ಇವಾಗ ನಾನು ಇದನ್ನು ಉಂಡೆಗಳು ಮಾಡ್ಕೊಳ್ತೀನಿ ಕಡುಬು ಶೇಪಲ್ಲಿ. ಸ್ವಲ್ಪ ಪ್ರೆಸ್ ಮಾಡಿ ಮಾಡಿ ನೀವು ಉಂಡೆಗಳನ್ನ ಮಾಡಬೇಕಾಗುತ್ತೆ, ಇಲ್ಲಾಂದರೆ ಅದು ಬಿರುಕು ಬಿಡುತ್ತೆ, ಒಡೆದೋಗುತ್ತೆ ಬೇಯಿಸುವಾಗ. ಸೊ ನೀವು ಈ ರೀತಿ ಪ್ರೆಸ್ ಮಾಡಿ ಮಾಡಿ ಮಾಡೋದ್ರಿಂದ ಚೆನ್ನಾಗಿ ಬರುತ್ತೆ. ಇದೇ ರೀತಿ ಶೇಪ್ ಕೊಡಬೇಕು ಅಂತ ಏನಿಲ್ಲ, ನಿಮಗೆ ಹೇಗಾಗುತ್ತೋ ಹಾಗೆ ಇದು ಮಾಡಬೇಕು. ಬಟ್ ಬಿಸಿ ಇರುವಾಗಲೇ ಇದನ್ನು ಈ ರೀತಿ ಉಂಡೆ ಮಾಡಿ ಮಾಡಿ ಇಡ್ಲಿ ಪಾತ್ರೆ ಮೇಲೆ ಏನಿದೆ ಒಂದು ಪ್ಲೇಟ್ ಇಟ್ಟಿದ್ದೀವಿ, ಅದ್ರ ಮೇಲೆ ಈ ರೀತಿ ಜೋಡಿಸ್ಕೊಳ್ಬೇಕು. ನಾನಿಲ್ಲಿ ಇಬ್ಬರಿಗೆ ಮಾತ್ರ ಮಾಡ್ತಿರೋದ್ರಿಂದ ಇಷ್ಟನ್ನು ಹಾಕಿದ್ದೀನಿ. ನೀವು ಜಾಸ್ತಿ ಮಾಡಿದ್ರೂ ಈ ಒಂದೇ ಪ್ಲೇಟಲ್ಲಿ ಫುಲ್ಲು ಎಲ್ಲನೂ ಜೋಡಿಸ್ಕೊಳ್ಬೋದು. ಫುಲ್ಲು ಏನೇನು ಗ್ಯಾಪ್ ಇದೆ ಅದೆಲ್ಲ ಫಿಲ್ ಮಾಡಿಕೊಂಡು ಜೋಡಿಸ್ಕೊಳ್ತಾ ಹೋಗ್ಬೋದು. ನಾನಿಲ್ಲಿ ಬರೀ ಇಬ್ರಿಗೆ ಮಾಡ್ತಿರೋದ್ರಿಂದ ಇಷ್ಟೇ ಮಾಡಿದ್ದೀನಿ. ಸೊ ನೀವು ಜಾಸ್ತಿ ಬೇಕಿದ್ರೂ ಮಾಡ್ಕೊಳ್ಬೋದು. ಇದನ್ನು ಮಿನಿಮಮ್ ಥರ್ಟಿ ಮಿನಿಟ್ಸ್ ಅಂತೂ ಬೇಯಿಸಲೇಬೇಕು. ನೀವು ಒಂದು ಫಾರ್ಟಿ ಮಿನಿಟ್ಸ್ ಬೇಯಿಸಿದ್ರೂ ನಡೆಯುತ್ತೆ. ಸ್ಟೋವ್ ಆಫ್ ಮಾಡಿ ಒಂದು ಟೆನ್ ಮಿನಿಟ್ಸ್ ಇದು ಅರಳೋದಕ್ಕೆ ಬಿಡಬೇಕು. ಅವಾಗ ಚೆನ್ನಾಗಿ ಕನ್ಸಿಸ್ಟೆನ್ಸಿ ಚೆನ್ನಾಗಿ ಬರುತ್ತೆ ಕಡುಬು. ನೋಡಿ, ಈಗ ನಾನು ಇದಕ್ಕೆ ಗೊಜ್ಜನ್ನು ಮಾಡ್ಕೊಂಡಿದ್ದೀನಿ, ತರಕಾರಿ ಗೊಜ್ಜು ಮತ್ತು ಕಾಯಿ ಹಾಲನ್ನ ಕೂಡ ಮಾಡ್ಕೊಂಡಿದ್ದೀನಿ. ಕಾಯಿ ಚಟ್ನಿ ಕೂಡ ಚೆನ್ನಾಗಿರುತ್ತೆ ಇದ್ರ ಜೊತೆಗೆ. ನೀವು ಕಾಳು ಸಾಂಬಾರು ಅಥವಾ ಯಾವುದೇ ರೀತಿ ಗೊಜ್ಜು ಮಾಡಿಕೊಂಡ್ರು ಚೆನ್ನಾಗಿ ಚೆನ್ನಾಗಿರುತ್ತೆ. ಹಾಗೆ ಮಕ್ಕಳಿಗೆಲ್ಲ ಹಾಗೇ ತಿನ್ನಿಸ್ಬೋದು ಇದನ್ನು, ಸಾಫ್ಟಾಗಿರುತ್ತೆ. ಸೊ ನೋಡಿದ್ರಲ್ಲ ಹೇಗೆ ಮಾಡೋದು ಅಕ್ಕಿ ಕಡುಬು ಅಂತ. ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋನ ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡೋದ್ರಿಂದ ಎಲ್ಲ ನೋಟಿಫಿಕೇಷನ್ ನಿಮಗೆ ಬರುತ್ತೆ. Thank you all.